ನಮಸ್ಕಾರ ಎಲ್ಲರಿಗೂ. ನೀವು ಎಲ್ಲರೂ ಆರೋಗ್ಯವಾಗಿದ್ದೀರಿ ಎಂದು ಭಾವಿಸುತ್ತೇನೆ. ಇವತ್ತು ನಾನು ನಿಮ್ಮೊಂದಿಗೆ ಒಂದು ಮಹತ್ವಪೂರ್ಣ ವಿಷಯದ ಬಗ್ಗೆ ಮಾತಾಡಲು ಇಚ್ಛಿಸುತ್ತೇನೆ. ಅದು ನಮ್ಮ ಜೀವನದ ಪ್ರೇರಣೆಯ ಬಗ್ಗೆ. ನಮ್ಮ ಜೀವನದಲ್ಲಿ ಯಶಸ್ಸು ಸಾಧಿಸಲು ಬಹಳಷ್ಟು ಅಡ್ಡಿಗಳಿರುತ್ತವೆ. ಆದರೆ ಆ ಅಡ್ಡಿಗಳನ್ನು ನಾವೇ ನಮ್ಮ ಮನಸ್ಸಿನಲ್ಲಿ ದೊಡ್ಡದಾಗಿ ತೋರಿಸಿಕೊಳ್ಳುತ್ತಿದ್ದೇವೆ. ಆ ಮನಸ್ಸು, ಅದು ನಾವು ನಂಬುವ ಶಕ್ತಿ ನಮ್ಮ ಕನಸುಗಳನ್ನು ಸಾಕಾರಗೊಳಿಸಲು ನೆರವಾಗುತ್ತದೆ. ನಂಬಿಕೆ ಇಲ್ಲದಿದ್ದರೆ ಕನಸುಗಳು ಕೇವಲ ಕಲ್ಪನೆಯಾಗಿಯೇ ಉಳಿಯುತ್ತವೆ. ಯಾವುದೇ ವ್ಯಕ್ತಿ ಯಶಸ್ವಿಯಾಗಬೇಕಾದರೆ ಮೊದಲು ಆತನು ತನ್ನೊಳಗಿನ ಶಕ್ತಿಯನ್ನು ಗುರುತಿಸಬೇಕು. ನಮ್ಮಲ್ಲಿ ಪ್ರತಿಯೊಬ್ಬರೂ ವಿಶಿಷ್ಟವಾಗಿದ್ದೇವೆ. ನಮ್ಮಲ್ಲಿ ಪ್ರತಿಯೊಬ್ಬರೂ ಒಂದು ಹಗ್ಗಣೆಯಷ್ಟು ಶಕ್ತಿ ಇದೆ. ಆದರೆ ನಾವು ಅದನ್ನು ಬಳಸೋದು ಹೇಗೆ ಎಂಬುದೇ ಅಂತರವನ್ನು ಉಂಟುಮಾಡುತ್ತದೆ. ಕೆಲವು ಜನರು ಒಂದು ಸಣ್ಣ ಸೋಲಿನಲ್ಲೇ ನಿಲ್ಲುತ್ತಾರೆ. ಆದರೆ ಕೆಲವರು ಆ ಸೋಲನ್ನು ಪಾಠವಾಗಿ ಬದಲಾಯಿಸಿ ಮುಂದೆ ಸಾಗುತ್ತಾರೆ. ಅವರೇ ಯಶಸ್ವಿಗಳು. ನೀವು ಯಾವ ರೀತಿ ಬದುಕಬೇಕು ಎಂಬುದನ್ನು ಇತರರು ನಿಗದಿಪಡಿಸಬಾರದು. ನೀವು ನಿಮ್ಮ ಕನಸುಗಳನ್ನು ಅನುಸರಿಸಿ ನಿಂಪದ ಪ್ರಪಂಚವನ್ನು ನಿರ್ಮಿಸಬೇಕು. ದಿನವೂ ಒಂದು ಹೆಜ್ಜೆ ಮುಂದಕ್ಕೆ ಇಡಿ. ಪ್ರತಿದಿನವೂ ಹೊಸದು ಕಲಿಯಿರಿ. ಕಾಲವು ಯಾರಿಗೋ ಸಾಧ್ಯವಾದುದನ್ನು ನಿರ್ಧರಿಸಿಲ್ಲ. ಆದರೆ ನಾವೇ ಕಾಲದ ಜೊತೆಗೆ ನಾವು ಏನು ಮಾಡುತ್ತೇವೆ ಎನ್ನುವುದನ್ನು ನಿರ್ಧರಿಸಬೇಕು. ಇಡೀ ಜಗತ್ತು ನಿಮ್ಮ ವಿರುದ್ಧ ಇದ್ದರೂ ನಿಮ್ಮೊಳಗಿನ ಶಕ್ತಿ ನಿಮಗೆ ನೆರವಾಗುತ್ತದೆ. ನೀವು ನಿಮ್ಮ ಮೇಲೆ ನಂಬಿಕೆ ಇಟ್ಟುಕೊಂಡ್ರೆ ವಿಶ್ವವೇ ನಿಮ್ಮ ಹಿಂದೆ ಬರುತ್ತದೆ. ಜೀವನ ಒಂದು ಪಯಣ, ಅಲ್ಲೊಂದು ಗಮ್ಯಸ್ಥಾನವಲ್ಲ. ಆ ಪಯಣದಲ್ಲಿ ನಾವು ಸಾಕಷ್ಟು ಪಾಠಗಳನ್ನು ಕಲಿಯಬೇಕು. ಕೆಲವೊಮ್ಮೆ ಗೆಲುವು ಸಿಗಬಹುದು, ಕೆಲವೊಮ್ಮೆ ಸೋಲು. ಆದರೆ ಸೋಲನ್ನು ನಾವು ಹೇಗೆ ನೋಡಿಕೊಳ್ಳುತ್ತೇವೆ ಎಂಬುದೇ ನಮ್ಮನ್ನು ವ್ಯಕ್ತಿತ್ವವನ್ನು ರೂಪಿಸುತ್ತದೆ. ಮಹಾನ್ ವ್ಯಕ್ತಿಗಳು ಹೀಗೆ ಕೇವಲ ಮಾತನಾಡಿ ಸಾಧನೆ ಮಾಡಿಲ್ಲ. ಅವರು ಪ್ರತಿದಿನವೂ ತಮ್ಮ ಗುರಿಯನ್ನು ನೆನೆಸಿ ದುಡಿದು ಸಮರ್ಪಣೆ ಹಾಗೂ ಶ್ರಮದಿಂದ ಯಶಸ್ಸನ್ನು ಗಳಿಸಿದ್ದಾರೆ. ನಾವು ಕೂಡ ಅದನ್ನು ಮಾಡಲು ಸಾಧ್ಯ. ನಮ್ಮೊಳಗಿನ ಆತ್ಮವಿಶ್ವಾಸವನ್ನು ನಿಲ್ಲಿಸದೆ ಮುಂದುವರಿದರೆ ಏನು ಬೇಕಾದರೂ ಸಾಧ್ಯ. ಹಾಗೆಂದರೆ ಇವತ್ತು ನೀವು ಸ್ವಲ್ಪ ತಡವಾಗಿ ಎದ್ದಿದ್ದರೂ ಪದ ಪರವಾಗಿಲ್ಲ. ಆದರೆ ಇಂದಿನಿಂದಲೇ ನೀವು ನಿಮ್ಮ ಜೀವನದ ಗುರಿಯತ್ತ ಹೆಜ್ಜೆ ಇಡಿ. ಇಂದಿನಿಂದಲೇ ನೀವು ಹೊಸದಾಗಿ ಆರಂಭಿಸಿ. ನಿಮ್ಮ ಕನಸುಗಳಿಗೆ ಜೀವ ನೀಡಿ, ಮುನ್ನಡೆಯಿರಿ, ನಿಲ್ಲಬೇಡಿ. ಏಕೆಂದರೆ ನಿಮ್ಮ ಸಫಲತೆಯ ಕನಸನ್ನು ಇಡೀ ಜಗತ್ತು ಕೇಳಬೇಕು. ಧನ್ಯವಾದಗಳು.